ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು, ಸಮಾಜ ಸೇವಕರು. ಇದು ಮಧುಗಿರಿ, ತುಮಕೂರು ಜಿಲ್ಲೆ ಮಧುಗಿರಿ ಅಂತ. ಇಲ್ಲಿ ಮಳೆ ಆಗ್ತಾಯಿದೆ. ಈಗ ಸಮಯ ಎಂಟು ಐವತ್ತೈದರ ಸಮಯದಲ್ಲಿ ಮಳೆ ಆಗ್ತಾಯಿದೆ. ಪರವಾಗಿಲ್ಲ, ತಕ್ಕಮಟ್ಟಿಗೆ ಅಂತ ದೊಡ್ಡ ಮಳೆ ಏನಿಲ್ಲ, ಪರವಾಗಿಲ್ಲ, ಒಂದು ರೇಂಜಿಗೆ ಬರ್ತಾ ಇದೆ. ಈ ಭಾಗದ ಜನರು ಕೂಡ ಸಂತೋಷದ ಧಾರೆಯಲ್ಲಿದ್ದಾರೆ. ಆದರೂ ಕೂಡ ಎಲ್ಲ ಹೋಗೋರು ಬರೋರೆಲ್ಲ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಬರ್ತಾ ಇದ್ದಾರೆ. ಮಳೆ ಬಂದ್ರೂ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ, ಪರವಾಗಿಲ್ಲ. ತೀರಾ ಅಂತ ದೊಡ್ಡ ಮಳೆನೂ ಅಲ್ಲ, ಒಂದು ಸಮವಾಗಿ ಬರ್ತಾ ಇದೆ. ಏನು ಒಂದು ಸಮವಾಗಿ ಅಂತ ಏನು ಹೇಳ್ತೀವೋ ಬರ್ತಾಯಿದೆ. ಈಕ್ವಲ್, ಸಮ ಅಂದರೆ ಈಕ್ವಲ್, ಆ ಲೆವೆಲಲ್ಲಿ ಬರ್ತಾಯಿದೆ. ಪರವಾಗಿಲ್ಲ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ನಾವು ಇಲ್ಲಿ ಏನೋ ಒಂದು ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ವಿ. ನೋಡಿ, ಮಳೆನೂ ಬಂದಿದೆ. ಭಗವಂತ ಎಲ್ರಿಗೂ ಕೂಡ ಈ ಭಾಗ ಜನರಿಗೆ ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಿ ಕೊಡಲಿ, ಆಯುರ ಆರೋಗ್ಯ ಕೊಡಲಿ ಎಲ್ರಿಗೂ. ಎಲ್ಲರೂ ಚೆನ್ನಾಗಿರ್ಬೇಕು ದೇಶದಲ್ಲಿ. ನಾವೊಬ್ಬರು ಇನ್ನೊಬ್ಬರು ಚೆನ್ನಾಗಿದ್ರೆ ಆಗಲ್ಲ. ಈಗೇನು ನಾವು ಆರು ಆರು ಕೋಟಿ ಏನು ಹೇಳ್ತೀವೋ ಎಲ್ಲರೂ ಚೆನ್ನಾಗಿರ್ಬೇಕು. ಇದರಲ್ಲಿ ಯಾರೋ ಒಬ್ಬರಿದ್ದು ನಾಲ್ಕು ಜನ ಹಿಂಗಿದ್ರೆ ವೇಸ್ಟ್ ಆಗುತ್ತೆ. ಮನುಷ್ಯ ಮನುಷ್ಯತ್ವದಲ್ಲಿ ಒಬ್ರಿಗೊಬ್ಬರು ಸಹಾಯ ರೂಪದಲ್ಲಿ ಹೋಗಬೇಕು. ಒಬ್ಬರು ಬಿದ್ದರೆ ನಾಲ್ಕು ಜನ ಎತ್ತಬೇಕು ಅವನ್ನ, ಅದೇ ಒಂದು ಧರ್ಮ. ನಮಸ್ಕಾರ. ಚೆನ್ನಾಗಿ ಆಗ್ತಾಯಿದೆ ಒಟ್ಟಾರೆ. ಬೆಳಿಗ್ಗೆವರೆಗೂ ಆದ್ರೂ ಒಳ್ಳೆ ಮಳೆ, ತನು ತನು ಮಳೆ ಆಗುತ್ತೆ. ಎಲ್ಲ ತಂಪಾಗಿದ್ದಾರೆ ಜನ, ನಮ್ಮ ಮಧುಗಿರಿ ಜನ ಏನಿದ್ದಾರೋ ತಂಪಾಗಿದ್ದಾರೆ ಬಂಧುಗಳೇ. ಚೆನ್ನಾಗಾಗಲಿ, ಭಗವಂತ ಇನ್ನೂ ಚೆನ್ನಾಗಿ ಬರಲಿ ಮಳೆ ಬಂದು ನಮ್ಮ ಜನಗಳನ್ನ ತಂಪಾಗಿರಿಸ್ಬೇಕು. ಪ್ರಾಣಿ ಪಕ್ಷಿಗಳು ಅದರಲ್ಲಿ ಭಾಳ ಇಂಪಾರ್ಟೆಂಟು. ಪ್ರಾಣಿ ಪಕ್ಷಿಗಳು ಚೆನ್ನಾಗಿರಬೇಕು, ಮರ ಗಿಡಗಳು ಚೆನ್ನಾಗಿರಬೇಕು. ಇವೆಲ್ಲ ಚೆನ್ನಾಗಿದ್ದರೆ ನಾವು ಅವರ ಮರೆಯಲ್ಲಿ ಜೀವನ ಮಾಡ್ತಾ ಇರೋ ನಾವುಗಳೆಲ್ಲ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.